ಇವತ್ತು ಗ್ರೀನ್ ಇಂಡಿಯಾ ಅನ್ನೋ ಒಂದು ಅದ್ಭುತವಾದಂಥ ಪ್ರಾಜೆಕ್ಟ್ನ ತಗೊಂಡು ನಮ್ಮ ಮನ್ಮೀತ್ ಸಿಂಗ್ ಅವ್ರು ಬಂದಿದ್ದಾರೆ. ಇಡೀ ಇಂಡಿಯಾವನ್ನ ಗ್ರೀನ್ ಸಿಟಿ ಮಾಡಬೇಕು ಅನ್ನೋ ಒಂದು ಮಹದಾಸೆಯನ್ನು ಇಟ್ಕೊಂಡಿದ್ದಾರೆ.
ಸಾಗರ ತೀರ ಗಾಳಿ ನೆಲ ಜಲ ಕಾಯುವೆ.
Now I am on the all India journey of twenty-eight states and eight U Ts, Bharat ki Paryavaran Yatra,
ಸಂಚರಿಸಿ ಎಚ್ಚರಿಸಿ
and selected seventy-five cities across all India and plant one thousand trees saplings in every city.
ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ಗ್ರೀನ್ ಇಂಡಿಯಾ ಅನ್ನೋ ಒಂದು ಅದ್ಭುತವಾದಂಥ ಪ್ರಾಜೆಕ್ಟ್ನ ತಗೊಂಡು ನಮ್ಮ ಮನ್ಮೀತ್ ಸಿಂಗ್ ಅವ್ರು ಬಂದಿದ್ದಾರೆ. ಜನಸ್ನೇಹಿ ನಿರಾಶ್ರಿತರ ashrama ಇರತಕ್ಕಂಥ ದೇವ್ರ ಮಕ್ಕಳನ್ನ ನೋಡಿ ಹಾಗೆ ಇಡೀ ಇಂಡಿಯಾವನ್ನ ಗ್ರೀನ್ ಸಿಟಿ ಮಾಡಬೇಕು ಅನ್ನೋ ಒಂದು ಮಹದಾಸೆಯನ್ನು ಇಟ್ಕೊಂಡಿದ್ದಾರೆ. ಸೊ ಇಲ್ಲಿಗೂ ಕೂಡ ಎರಡು ಗ್ರೀನರಿಯನ್ನ ತಂದಿದ್ದಾರೆ. ಸರ್, ತೆಗೆದು ತೋರಿಸ್ಬೋದಾ?
Sardar Manmeet Singh, ನಾ ಬೀದರ್ ಡಿಸ್ಟ್ರಿಕ್ಟ್ ಇರ್ತೇವೆ ಕರ್ನಾಟಕದಲ್ಲಿ.
ಹಾ ಹಾ
ನಾವು ನಾವು I am on the all India journey of twenty-eight states and eight U Ts, Bharat ki Paryavaran Yatra, and selected seventy-five cities across all India and plant one thousand trees saplings in every city.
ಜೊತೆಗೆ ಈ ರೀತಿ ಪುಣ್ಯದ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಸರ್ಗೆ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ. ಆಲ್ ಓವರ್ ಇಂಡಿಯಾ ಇದೊಂದು ಅದ್ಭುತವಾದಂತ ಕೆಲಸವನ್ನ ಮಾಡ್ಬೇಕಂತ ಕೈ ಎತ್ಕೊಂಡಿದ್ದಾರೆ, ಒಳ್ಳೇದಾಗ್ಲಿ. ಎಲ್ಲರೂ ಕೂಡ ಆ ಮರಗಿಡಗಳನ್ನ ಸಂರಕ್ಷಣೆ ಮಾಡಿ. ನಮ್ಮ ದೇಶ ಯಾವಾಗ್ಲೂ ಹಸಿರು ಹಸಿರಾಗಿರ್ಬೇಕು. ನಮ್ಮ ದೇಶದ ಬೆನ್ನೆಲುಬು ರೈತರು. ಸೊ ರೈತರುಗಳು ಸಾಕಷ್ಟು ಗಿಡವನ್ನ ನೆಡ್ತಾರೆ, ಪರಿಸರವನ್ನ ಬಗ್ಗೆ ಕಾಳಜಿಯನ್ನ ವಹಿಸ್ತಾರೆ. ಸೊ ನಮ್ಮ ರೈತರಿಗೆ ಬೆಂಬಲವಿರ್ಲಿ.
ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಅಭಯಾರಣ್ಯನ ಉಳಿಸು, ಪ್ರಾಣಿಗಳನ್ನ ಉಳಿಸು, ಜಂತುಗಳನ್ನ ಉಳಿಸು.